Akashvani. Karunaalu baa belake ಸರಣಿಯಲ್ಲಿ Dr.Gururaj Karjagi.
ರೈಲು ವೇಗವಾಗಿ ಓಡ್ತಾ ಇತ್ತು. ಒಂದು ಬೋಗಿಯಲ್ಲಿ ಒಂದಷ್ಟು ಜನ ತುಂಬ ಸಂತೋಷವಾಗಿ ಪ್ರಯಾಣ ಮಾಡ್ತಾ ಇದ್ದಾರೆ. ಅದರೊಳಗೆ ಇಬ್ಬರು ವೃದ್ಧರಿದ್ದಾರೆ, ಅಜ್ಜ ಅಜ್ಜಿ, ಅವ್ರ ಮಗ ಸೊಸೆ, ಒಂದು ಮೊಮ್ಮಗ, ಇಷ್ಟು ಜನ ಇದ್ದಾರೆ. ಆ ಹುಡುಗನಿಗೆ ಸುಮಾರು ಒಂದು ಎಂಟು ವರ್ಷ ವಯಸ್ಸು ಇರ್ಬೇಕೇನಪ್ಪ. ಅವರೊಂದಿಗೆ ಒಬ್ಬ ಹೊಸದಾಗಿ ಮದುವೆ ಆದ ದಂಪತಿಗಳಿದ್ದಾರೆ. ಎದುರಿಗಿನ ಬೆಂಚಲ್ಲಿ ಕೂತಿದ್ದಾರೆ. ಕಲ್ಪನೆ ಮಾಡ್ಕೋಬೇಕು, ಚಿತ್ರ ಬರ್ತದೆ. ರೈಲ್ವೆ ಬೋಗಿ ಒಳಗಾಗಿ ಹೋದಾಗ ಆ ಕಡೆ ಎದುರುಗಡೆಗೆ ಹೊಸದಾಗಿ ಮದುವೆ ಆದ ಗಂಡ ಹೆಂಡತಿ ಕೂತಿದ್ದಾರೆ. ಈ ಕಡೆ ಅಜ್ಜ ಅಜ್ಜಿ, ಮಗ ಸೊಸೆ, ಅವ್ರ ತೊಡೆ ಮೇಲೆ ಹುಡುಗ, ಎಂಟು ವರ್ಷ ಹುಡುಗ ಕೂತಿದ್ದಾನೆ. ಹೊಸದಾಗಿ ಮದುವೆ ಆದವರು ಜಗತ್ತೇ ಬೇರೆ ಅಲ್ವಾ, ಅಥವಾ ಅವ್ರಿಗೆ ಬೇರೆ ಜಗತ್ತೇ ಇಲ್ವೋ? ಒಬ್ಬರ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡೋದೇನು, ನಗೋದೇನು, ರಂಗರಂಗನ ಪ್ರಪಂಚದಲ್ಲಿದ್ದಾರೆ ಅವರಿಬ್ರು. ಆ ಹುಡುಗಿ ಕಿಟಕಿ ಪಕ್ಕ ಕೂತಿದ್ದಾಳೆ, ಅವನ ಪಕ್ಕ ಹೊಚ್ಚ ಹೊಸ ಗಂಡ ಕೂತಿದ್ದಾನೆ. ಅವ್ರ ಎದುರಿಗೆ ಪುಟ್ಟ ಹುಡುಗ ಕಿಟಕಿ ಪಕ್ಕ ಕೂತಿದ್ದಾನೆ, ಅವನ ಪಕ್ಕದಲ್ಲಿ ಅಪ್ಪ ಅಮ್ಮ, ಆ ಕಡೆ ಅಜ್ಜ ಅಜ್ಜಿ. ಈ ಪರಿವಾರದವ್ರು ಎಲ್ಲರ ಗಮನ, ಅಜ್ಜ ಅಜ್ಜಿ ಮಗ ಸೊಸೆ ಗಮನ ಆ ಮಗು ಮೇಲೆ ಇದೆ. ಅವರೆಲ್ಲರೂ ಅವನ ಆಟಕ್ಕೆ ಸಹಾಯ ಮಾಡ್ತಾ ಇದ್ದಾರೆ. ಆತೋ ತುಂಟು ಹುಡುಗ, ಒಂದು ಕಡೆ ಕೂಡಲ್ಲ, ಪ್ರತಿಯೊಂದನ್ನು ಹಿಡಿತಾನೆ, ಪ್ರತಿಯೊಂದು ಬೇಕು ಅಂತಾನೆ. ಕಿಟಕಿ ಪಕ್ಕ ಕೂತಿದ್ದಾನಲ್ಲ ಆತ, ಹೊರಗೆ ಕಾಣೋ ಪ್ರತಿಯೊಂದು ವಸ್ತುವಿನ ಬಗ್ಗೆ ಪ್ರಶ್ನೆ ಕೇಳ್ತಾನೆ, ನೂರು ಪ್ರಶ್ನೆ ಕೇಳ್ತಾನೆ. ಈ ಗಂಡ ಹೆಂಡತಿ ನವದಂಪತಿಗಳಿಗೆ ಇರುಸು ಮುರುಸಾಯ್ತು. ಏನ್ರಿ ಹುಡುಗ, ಎಂಟು ವರ್ಷ ಹುಡುಗ, ಏನೂ ಗೊತ್ತಿಲ್ವೇ ಅವನಿಗೆ? ರೈಲಿನ ಕಂಬ ಗೊತ್ತಿಲ್ವೇ? ರೈಲ್ವೆ ಸ್ಟೇಷನ್ ಗೊತ್ತಿಲ್ವೇ? ಇದೇನು ಇದೇನು ಅಂತಾನೆ. ಈ ಮರ ಇದೇನಿದು ಅಂತಾನೆ, ಮರ ಅಂತಬೇಕು. ಎಮ್ಮೆ ಅಂತ ಇದೇನು ಅಂತ ಕೇಳ್ತಾನೆ, ಎಮ್ಮೆ ಅಂತ ಹೇಳಬೇಕು. ಎಮ್ಮೆ ಗೊತ್ತಿಲ್ಲ, ಮರ ಗೊತ್ತಿಲ್ಲ, ಪ್ರತಿ ಬಾರಿಯೂ ಅದೇನು ಅದ್ಯಾವುದು ಅಂತಾನೆ. ಮನೆ ಮಂದಿ ಆಶ್ಚರ್ಯ ಅಂದರೆ ಒಬ್ಬರು ಒಂದು ಚೂರು ತಾಳ್ಮೆ ಕಳ್ಕೊಳ್ಳದೇನೆ, ಬೇಸರ ಇಲ್ದೇನೆ ಪ್ರತಿ ಪ್ರಶ್ನೆಗೆ ನಗುನಗ್ತಾ ಉತ್ತರ ಕೊಡ್ತಾರೆ. ಅವನ ಪ್ರಶ್ನೆಗಳು ಸುರಿಮಳೆ ಕೇಳಿ ಈ ಗಂಡ ಹೆಂಡ್ರ ತಲೆ ಕೆಟ್ಟು ಚಿಟ್ಟು ಹಿಡಿದೋಯ್ತು. ಏನ್ರಿ ಎರಡು ವರ್ಷದ ಮಗು ಕೇಳಿದಂಥ ಪ್ರಶ್ನೆ ಕೇಳ್ತಾನೆ. ಸ್ವಲ್ಪ ಹೊತ್ತಿನ ನಂತರ ಸಣ್ಣ ಮಳೆ ಬರೋಕೆ ಶುರು ಆಯ್ತು. ಆ ಹುಡುಗನ ಸಂಭ್ರಮವೇ ಸಂಭ್ರಮ. ಇದೇನಿದು ಅಂತ ಕೇಳ್ದ. ಅಜ್ಜ ಮಳೆಯಪ್ಪ ಇದು, ಮಳೆ ಅಂದರೆ ಎಲ್ಲಿಂದ ಬರ್ತದೆ ಅಂತ ಕೇಳ್ದ. ಆ ಗಂಡ ಹೆಂಡತಿ ಅಂದ್ರು ಬುದ್ಧಿಮಾಂದ್ಯ ಹುಡುಗ ಇರ್ಬೇಕು ಇವನು. ಮಳೆ ಜೋರಾಯ್ತು, ನೀರಿನ ಎರಚಲು ಒಳಗೆ ಬರೋಕೆ ಶುರು ಆಯ್ತು. ಕಿಟಕಿ ಪಕ್ಕ ಕೂತಂತ ಯುವತಿಗೆ ಇರುಸು ಮುರುಸಾಯ್ತು. ಅದನ್ನು ಕಂಡು ಗಂಡ ತಕ್ಷಣ ಎದ್ದು ಕಿಟಕಿ ಮುಚ್ಚಲು ಮುಂದೆ ಹೋದ. ಆದ್ರೆ ಹುಡುಗ ಕಿಟಕಿ ಹೊರ ಕೈ ಚಾಚಿ ಕೂತಿದ್ದಾನೆ. ಕೈ ಮೇಲೆ ನೀರು ಬೀಳೋದನ್ನು ನೋಡಿ ಸಂತೋಷ ಪಡ್ತಿದ್ದಾನೆ.
ಬೆಳಗ್ಗೆಯಿಂದ ಇವನ್ ವಟ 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 ಕೇಳಿದಂಥ ಯುವಕನಿಗೆ ಕೋಪ ಬಂತು. ಈ ಪರಿವಾರದವರು ಆ ಹುಡುಗನ್ ತುಂಬ ಮುದ್ದು ಮಾಡಿದ್ದಾರೆ, ಹಾಳು ಮಾಡ್ತಾರೆ, ಸರಿಯಲ್ಲ, ಬುದ್ಧಿ ಹೇಳಬೇಕು ಅನ್ಕೊಂಡು, ಏನು ಸ್ವಾಮಿ ಹುಡುಗನ್ ಹೆಂಗೆ ಬೆಳೆಸಿದ್ದೀರಿ, ನೋಡ್ತಾ ಇದ್ದೀನಿ ಅವತ್ತಿಂದ, ಅವನು ಏನು ಮಾಡಿದ್ರು ಸುಮ್ಮನಿದ್ದೀರಪ್ಪ. ಅವನ ಪ್ರಶ್ನೆಗಳನ್ನು ಕೇಳಿ ಕೇಳಿ ತಲೆ ಕೆಟ್ಟು ಹೋಗಿದೆ. ಪುಟ್ಟ ಮಗುನೇ, ಎರಡು ವರ್ಷದ ಮಗು ಕೇಳಿದಂಗೆ ಪ್ರಶ್ನೆ ಕೇಳ್ತಾನೆ, ನೀವು ಸಾರ್ವಜನಿಕ ವಾಹನದಲ್ಲಿ ಹೋಗ್ತಾ ಇದ್ದೀರಿ ನೆನಪಿರ್ಬೇಕು ನಿಮಗೆ ಅಂತ ಜೋರಾಗಿ ಹೇಳಿದ ನಂತರ ಹುಡುಗನ ಕೈಯನ್ನು ಒಳಗೆ ಎಳ್ಕೊಂಡು ಟಪ್ ಅಂತ ಕಿಟಕಿ ಬಾಗಿಲು ಹಾಕ್ಬಿಟ್ಟ. ಆಗ ಅಜ್ಜ ಆ ತರುಣನ ಹೆಗಲ ಮೇಲೆ ಕೈ ಇಟ್ಟು ಹೇಳಿದರು, ದಯವಿಟ್ಟು ಕ್ಷಮಿಸಿಯಪ್ಪ, ನಿಮ್ಗೆ ತೊಂದರೆ ಆಯಿತು. ಈ ಹುಡುಗ ನಿಜವಾಗ್ಲೂ ಪುಟ್ಟ ಬಾಲಕನೇ. ಒಂದು ವಿಷಯ ಹೇಳಬೇಕು ನಿಮಗೆ, ಹುಟ್ಟಿನಿಂದ ಹುಡುಗನಿಗೆ ದೃಷ್ಟಿನೇ ಇರಲಿಲ್ಲ. ಹುಟ್ಟು ಕುರುಡ ಹುಡುಗ, ಎರಡು ಕಣ್ಣೂ ಕಾಣಿಸ್ತಿರ್ಲಿಲ್ಲ. ಭಗವಂತನ ಕೃಪೆಯಿಂದ ಇತ್ತೀಚೆಗೆ ಒಂದು ಹದಿನೈದು ಇಪ್ಪತ್ತು ದಿವಸಗಳಿಗೆ ರೆಟಿನಾ ಶಸ್ತ್ರಚಿಕಿತ್ಸೆ ಆಗಿದೆ ಅವನಿಗೆ. ಅದನ್ನೇ ಮುಗಿಸ್ಕೊಂಡು ಮದ್ರಾಸಿಂದ ಬರ್ತಾ ಇದ್ದೀವಿ. ಈ ಹುಡುಗ ಪ್ರಪಂಚವನ್ನು ತನ್ನ ಕಣ್ಣುಗಳಿಂದ ನೋಡೋದು ಇದೇ ಮೂರನೇ ದಿವಸ, ಇದೇ ಅವನ ಮೊದಲನೇ ರೈಲು ಪ್ರವಾಸ. ಎಲ್ಲವೂ ಹೊಸದಲ್ವೇ ಅವನಿಗೆ, ಯಾವುದನ್ನೂ ನೋಡಿಲ್ಲ ಅವನು, ಈ ಕಣ್ಣು ಕಂಡಿದೆ ಅವನಿಗೆ ಅಂತ. ಯುವಕನ ಕಣ್ಣು ಹಸಿ ಆಯ್ತು. ಛೇ, ಗೊತ್ತಿಲ್ಲದೆ ಮಾತಾಡ್ಬಿಟ್ನಲ್ಲ ಹೀಗೆ ನಾನು. ಆ ಹುಡುಗನ ಈ ಕಣ್ಣು ತೆಗೆದಿದೆ, ಎಲ್ಲೂ ಹೊಸದೇ, ಹೊಸ ಜಗತ್ತನ್ನು ಹುಡುಕ್ಬೇಕಾತ, ಗೊತ್ತಾಗ್ಬೇಕು. ತಕ್ಷಣ ಹುಡುಗ ಏನ್ ಮಾಡಿದ ಗೊತ್ತಾ ತರುಣ? ಮಾತಾಡದೇನೆ ಹುಡುಗನ ಎತ್ಕೊಂಡು ತನ್ನ ತೊಡೆ ಮೇಲೆ ಕೂಡ್ಸ್ಕೊಂಡು ಕಿಟಕಿ ಬಾಗಿಲು ತೆಗೆದ. ಮಳೆ ನೀರು ಎರಚಲ್ ಬರ್ತಾ ಇತ್ತಲ್ಲ, ತಾನೂ ಕೈ ಚಾಚಿ ಹಿಡ್ಕೊ ಮಗು, ನೀರಿದು ಹಿಡ್ಕೋ ಅಂತ ಹೇಳಿ ಇದುವರೆಗೂ ಪರಿವಾರದವ್ರೇನು ಉತ್ತರ ಕೊಡ್ತಿದ್ರಲ್ಲ ಆ ಉತ್ತರಗಳನ್ನು ತಾನು ಕೊಡೋಕೆ ಶುರು ಮಾಡಿದ. ದಯವಿಟ್ಟು ಕೇಳಿ ಕೇಳುಗ್ರೆ, ನಾವು ಪ್ರಪಂಚವನ್ನ ಬರೀ ನಮ್ಮ ಕಣ್ಣಿಂದ ಕಣ್ಣುಗಳಿಂದಲೇ ನೋಡ್ತಾ ಇರ್ತೀವಿ. ನಮ್ಮ ಕಣ್ಣುಗಳಿಗೆ ಕಂಡದ್ದೇ ಪ್ರಪಂಚ ಅಂತ ಅನ್ಕೋತೀವಿ. ಒಂದೆರಡು ಗಳಿಗೆ ಬೇರೊಬ್ಬರ ಕಣ್ಣುಗಳಿಂದಲೂ ನೋಡಿದರೆ ಪ್ರಪಂಚ ಎಷ್ಟು ವಿಶೇಷವಾಗಿ ಕಾಣಿಸ್ತದಲ್ಲ. ಬರೀ ನಮ್ಮ ದೃಷ್ಟಿಯಿಂದ ನೋಡೋದು ಬೇಡ ಪ್ರಪಂಚ. ಮತ್ತೊಬ್ರು ಯಾಕೆ ಹಿಂಗೆ ಮಾಡ್ತಾರೆ, ಯಾಕೆ ಹಿಂಗೆ ಮಾಡ್ತಾರೆ, ಅವ್ರು ಯಾಕೆ ಹಿಂಗೆ ಮಾಡಿದ್ರು ಅಂತ ಬರೀ ಟೀಕೆ ಟಿಪ್ಪಣಿ ಮಾಡ್ತೀವಲ್ಲ, ಅವ್ರ ದೃಷ್ಟಿಯಿಂದನೂ ಪ್ರಪಂಚ ನೋಡೋದಾದರೆ ಅವ್ರು ಮಾಡಿದ್ದು ಸರಿನೇ ಅಂತ ಅನ್ಸ್ಬಿಡುತ್ತಲ್ಲ. ಜಗತ್ತನ್ನು ಕಾಣುವಂಥ ರೀತಿ ಮತ್ತೊಬ್ಬರ ಕಣ್ಣಿಂದ ನೋಡುವಂಥದ್ದು, ಆ ಗುಣವನ್ನು ನಾವು ಬೆಳೆಸ್ಕೊಳ್ಳೋಣ ಅಂತ ಅನ್ಸುತ್ತೆ.
Karunaalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ Dr.Gururaj Karjagi. ಇದು ಆಕಾಶವಾಣಿ ಎಫ್ಎಂ ರೈನ್ಬೋ ಪ್ರಸ್ತುತಿ.
ಈ ಕಾರ್ಯಕ್ರಮದ ಎಲ್ಲ ಸಂಚಿಕೆಗಳನ್ನು ಮತ್ತೊಮ್ಮೆ ಕೇಳಲು ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬ್ ಚಾನೆಲ್ ವಿಳಾಸ ಎಫ್ಎಂ ರೈನ್ಬೋ ನೂರ ಒಂದು ಪಾಯಿಂಟ್ ಮೂರು ಕನ್ನಡ ಕಾಮನಬಿಲ್ಲು.
Akashvani Akashvani F M Rainbow one oh one point three megahertz. Musically yours.